SRI SAIBABA JEEVANA CHARITHAE. ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ಉಪದೇಕ್ಷ್ಯಂತಿ ತೇ ಜ್ಞಾನಂ ಜ್ಞಾನಿನಃ ತತ್ವದರ್ಶಿನಃ. ಶ್ರೀ ಸಾಯಿಬಾಬಾರವರ ಅಭಿವಚನಗಳು. ಯಾರು ಶಿರಡಿಯ ನೆಲದ ಮೇಲೆ ತಮ್ಮ ಪಾದಗಳನ್ನು ಇಡುವರೋ ಅವರ ಕಷ್ಟಗಳು ಕೊನೆಗಾಣುವವು. ನನ್ನ ಈ ಮಸೀದಿ ದ್ವಾರಕಾಮಾಯಿಯ ಮೆಟ್ಟಿಲುಗಳನ್ನು ಹತ್ತಿದ ತಕ್ಷಣ ದೀನರು ಮತ್ತು ದರಿದ್ರರು ಸುಖ ಸಂಪತ್ತುಗಳ ಸೋಪಾನವನ್ನು ಏರುವರು. ಈ ಪಾರ್ಥಿವ ದೇಹವನ್ನು ತ್ಯಜಿಸಿದ ನಂತರವೂ ನಾನು ಎಂದಿನಂತೆ ಕ್ರಿಯಾಶೀಲನಾಗಿ ಮತ್ತು ಸಚೇತನನಾಗಿರುವೆನು. ನನ್ನ ಸಮಾಧಿಯೇ ಭಕ್ತರ ಅವಶ್ಯಕತೆಗಳನ್ನು ಈಡೇರಿಸಿ ಅನುಗ್ರಹಿಸುವುದು. ನನ್ನ ಸಮಾಧಿಯಿಂದಲೇ ನಾನು ಕ್ರಿಯಾಶೀಲನಾಗಿ ಸಚೈತನ್ಯಗಳಿಂದಿರುವೆನು. ಪಾರ್ಥಿವ ಶರೀರದ ನನ್ನ ಅವಶೇಷಗಳು ಸಮಾಧಿಯಿಂದಲೇ ಮಾಡುವುವು. ನನ್ನಲ್ಲಿ ಶರಣಾಗತರಾಗಿ ನನ್ನ ರಕ್ಷಣೆಯನ್ನು ಬಯಸಿ ನನ್ನನ್ನರಸಿ ಬರುವವರಿಗೆ ನೆರವಾಗಲು ಮತ್ತು ಮಾರ್ಗದರ್ಶನ ನೀಡಲು ನಾನು ನಿತ್ಯ ಜೀವಂತನಾಗಿರುವೆನು. ನೀವು ನನ್ನನ್ನು ಧ್ಯಾನಿಸಿದರೆ ನಾನು ನಿಮ್ಮನ್ನು ಅನುಗ್ರಹಿಸುವೆ. ನಿಮ್ಮ ಸಂಕಷ್ಟಗಳನ್ನೆಲ್ಲ ನನ್ನ ಮೇಲೆ ಹೊರಿಸಿದಲ್ಲಿ ಖಂಡಿತವಾಗಿಯೂ ಅವುಗಳನ್ನೆಲ್ಲ ನಾನು ಭರಿಸುವೆ. ನೀವು ನನ್ನ ಸಲಹೆ ಮತ್ತು ಸಹಾಯಗಳನ್ನು ಬಯಸಿದ್ದಲ್ಲಿ ಅತಿ ಕ್ಷಿಪ್ರದಲ್ಲಿಯೇ ನಾನು ನಿಮಗೆ ನೀಡುವೆ. ನನ್ನ ಭಕ್ತರ ಮನೆಯಲ್ಲಿ ಅಭಾವವೆಂಬುದು ಇರದು. ಶ್ರೀ ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ.